ಕಳೆದ ವರ್ಷ ಶ್ರೀ ಕ್ಷೇತ್ರ ಕೊಂಡಾಣದಲ್ಲಿ ಶೇಕಡ ಎಂಬತ್ತರಷ್ಟು ಮುಗ್ದಿದ್ದಂತಹ ಕಾಮಗಾರಿ ಭಂಡಾರ ಮನೆಯನ್ನ ಒಡೆದು ಹಾಕಿ ಕ್ರಿಮಿನಲ್ ಮೊಕದ್ದಮೆ ಎದುರಿಸ್ತಾ ಇರುವ ಗುರಿಕಾರ ಮುತ್ತಣ್ಣ ಶೆಟ್ಟಿ ಪ್ರಕರಣ ಇತ್ಯರ್ಥ ಆಗುವವರೆಗೂ ಜಾತ್ರಾ ಸಂದರ್ಭ ಗುರಿಕಾರ ಸ್ಥಾನದಲ್ಲಿ ನಿಲ್ಲಬಾರದು ಎಂದು ಅಪರ ಜಿಲ್ಲಾಧಿಕಾರಿ ಧಾರ್ಮಿಕ ಪರಿಷತ್ ಇಲಾಖೆ ಆದೇಶವನ್ನು ಹೊರಡಿಸಿದೆ. ಅಲ್ಲದೆ ಹರಕೆಯ ವಿಚಾರಕ್ಕೆ ಸಂಬಂಧಿಸಿ ಮುತ್ತಣ್ಣ ಅವರು ಯಾರೂ ಕೂಡ ಸಂಪರ್ಕಿಸಬಾರದು ಎಂದು ಶ್ರೀ ಕ್ಷೇತ್ರ ಕೊಂಡಾಣ ಇದರ ಮಾಜಿ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ, ಸನಾತನ ಧರ್ಮ ಜಾಗರಣ ಸಮಿತಿ ಅಧ್ಯಕ್ಷ ಕೃಷ್ಣ ಶೆಟ್ಟಿ ತಾಮಾರ್ ಹೇಳಿದರು. ತೊಕ್ಕೊಟ್ಟು ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ವರ್ಷ ನೂತನವಾಗಿ ರಚಿಸಿದ ಭಂಡಾರ ಮನೆಯನ್ನ ಮಾರ್ಚ್ ಮೂರರಂದು ಮುತ್ತಣ್ಣ ಶೆಟ್ಟಿ ಮತ್ತು ಬಳಗ ಹೊಡೆದು ಹಾಕಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ಇಪ್ಪತ್ತೊಂಬತ್ತರ ತನ್ನ ಅಧಿಕಾರ ಅವಧಿ ಮುಗಿದಿದ್ದು, ಜಿಲ್ಲಾಧಿಕಾರಿಯವರ ಆದೇಶದಂತೆ ಕೋಟೆಕಾರ ಮುಖ್ಯಾಧಿಕಾರಿಗಳಿಗೆ ಅಧಿಕಾರವನ್ನ ಹಸ್ತಾಂತರ ಮಾಡಲಾಗಿತ್ತು. ಅಧಿಕಾರ ಹಸ್ತಾಂತರದ ಬೆನ್ನಲ್ಲೇ ಸರ್ಕಾರಿ ಅನುದಾನದಿಂದ ಶೇಕಡ ಎಂಬತ್ತರಷ್ಟು ರಚನೆಯಾದ ಭಂಡಾರ ಮನೆಯನ್ನ ಜೆಸಿಬಿ ಮೂಲಕ ಒಡೆದು ಹಾಕಲಾಗಿತ್ತು. ಈ ಕುರಿತು ಗ್ರಾಮಸ್ಥರ ಸಮ್ಮುಖದಲ್ಲಿ ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ ಒಡೆದು ಹಾಕಿದ ಮುತ್ತಣ್ಣ ಶೆಟ್ಟಿ ಮತ್ತು ಬಳಗದ ವಿರುದ್ಧ ದೂರು ದಾಖಲಿಸಿ ಪ್ರಕರಣ ದಾಖಲು ಮಾಡಲಾಗಿತ್ತು. ಅಲ್ಲದೆ ಮಾರ್ಚ್ ನಾಲ್ಕರಂದು ಕೋಟೆಕಾರ ಪಟ್ಟಣ ಪಂಚಾಯತ್ ಮುಂಭಾಗದಲ್ಲಿ ಕೃತ್ಯವನ್ನ ಖಂಡಿಸಿ ಪ್ರತಿಭಟನೆ ಕೂಡ ನಡೆಸಲಾಗಿತ್ತು. ಘಟನೆಯ ಕುರಿತು ಧಾರ್ಮಿಕ ಪರಿಷತ್ ಎಡಿಸಿ ತನಿಖೆ ನಡೆಸಿ ಪ್ರಥಮ ಆರೋಪಿಗೆ ಮಾರ್ಚ್ ನಾಲ್ಕರಂದು ಆರೋಪಿ ಮುತ್ತಣ್ಣ ಶೆಟ್ಟಿಗೆ ನೋಟಿಸ್ ಅನ್ನ ನೀಡಲಾಗಿತ್ತು. ಆರೋಪಿತ ಮುತ್ತಣ್ಣ ಶೆಟ್ಟಿ ವಿರುದ್ಧ ಕ್ರಿಮಿನಲ್ ಕೇಸು ದಾಖಲಾಗಿರುವುದರಿಂದ ಗುರಿಕಾರ ಸ್ಥಾನವನ್ನ ಪವಿತ್ರ ಕ್ಷೇತ್ರದಲ್ಲಿ ನಿರ್ವಹಿಸಬಾರದು ಎಂದು ಫೆಬ್ರವರಿ ಇಪ್ಪತ್ತೇಳರಂದು ಆದೇಶ ಕೂಡ ಬಂದಿದೆ. ಪ್ರಕರಣ ಇತ್ಯರ್ಥ ಆಗದೆ ಗುರಿಕಾರ ಸ್ಥಾನದಲ್ಲಿ ನಿಲ್ಲಬಾರದೆಂಬ ಆದೇಶ ಆಯುಕ್ತರಿಂದ ಹೊರಡಿಸಲಾಗಿದೆ. ಆದರೆ ವೈದ್ಯನಾಥನ ಒಲಸರಿ ಜಾತ್ರೆಯಲ್ಲಿ ಆದೇಶ ಉಲ್ಲಂಘಿಸಿ ಮುಂಡಾಸು ಕಟ್ಟಿ ಮುತ್ತಣ್ಣ ಶೆಟ್ಟಿ ನಿಂತಿದ್ದಾರೆ. ಇನ್ನು ನೂತನ ವ್ಯವಸ್ಥಾಪನಾ ಸಮಿತಿಯು ಕಾನೂನು ಉಲ್ಲಂಘಿಸಿದಂತೆ ನೂತನ ವ್ಯವಸ್ಥಾಪನಾ ಸಮಿತಿಗೆ ಆದೇಶವನ್ನ ಜಾರಿ ಮಾಡಲಾಗಿದೆ. ಕೃತ್ಯ ನಡೆದ ದಿನದಂದು ಕೊಂಡಾಣ ಕ್ಷೇತ್ರದ ಪಿಲಿಚಾಮುಂಡಿ ದೈವದ ಗರ್ಭಗುಡಿ ಎದುರು ಪ್ರಾರ್ಥನೆಯನ್ನ ನಡೆಸಿದ್ದೇವೆ. ಪ್ರಾರ್ಥನೆಯ ಫಲವಾಗಿ ಮುಖ್ಯ ಸ್ಥಾನದಲ್ಲಿ ನಿಲ್ಲದಂತೆ ಆದೇಶ ಬಂದಿದೆ. ಇನ್ನು ಕೊಂಡಾಣದ ಬಗ್ಗೆ ಮುತ್ತಣ್ಣ ಶೆಟ್ಟಿ ಬಲಿ ಹರಕೆ ರೂಪಕ್ಕೆ ಯಾರೂ ಸಂಪರ್ಕಿಸಬಾರದು. ಮುತ್ತಣ್ಣ ಶೆಟ್ಟಿಗೂ ಕೊಂಡಾಣ ಕ್ಷೇತ್ರಕ್ಕೂ ಸಂಬಂಧವಿಲ್ಲವೆಂದು ಧಾರ್ಮಿಕ ಪರಿಷತ್ತಿನಿಂದಲೇ ಆದೇಶವಿದೆ. ಐದು ಸೆನ್ಸ್ ಜಾಗ ಕ್ಷೇತ್ರದ ವತಿಯಿಂದ ಖರೀದಿಸಲಾಗಿದ್ದು, ಇನ್ನು ಐದು ಸೆನ್ಸ್ ದಾನಿಗಳ ಸಹಕಾರದಿಂದ ಸರ್ಕಾರಕ್ಕೆ ನಲವತ್ತ ಮೂರು ಸಾವಿರದ ಎಪ್ಪತ್ತು ರೂಪಾಯಿ ಪಾವತಿಸಿಯೇ ಲೋಕೋಪಯೋಗಿ ಇಲಾಖೆಯಿಂದ ಅನುಮತಿ ಪಡೆದು ಕಟ್ಟಡವನ್ನ ಕಟ್ಟಲಾಗಿದೆ. ಹಾಗಾಗಿ ಕಟ್ಟಿದಂತಹ ಕಟ್ಟಡವನ್ನ ಮುತ್ತಣ್ಣ ಶೆಟ್ಟಿ ಮಾತ್ರವಲ್ಲ, ಜಿಲ್ಲಾಧಿಕಾರಿಗೆ ಒಡೆದು ಹಾಕುವ ಹಕ್ಕಿಲ್ಲ. ಮೂರು ವರ್ಷದ ಅವಧಿಯಲ್ಲಿ ಜಾತ್ರಾ ಸಂದರ್ಭ ಪ್ರತಿದಿನ ಹದಿನೆಂಟು ಲಕ್ಷದ ಎಂಟು ಸಾವಿರದ ನಾಲ್ನೂರ ಮೂವತ್ತ ಎರಡು ರೂಪಾಯಿ ಆದಾಯ ಕಾಣಿಕೆ ಹುಂಡಿಗೆ ಭಕ್ತರಿಂದ ಬರ್ತದೆ. ಪ್ರತಿದಿನ ಹಣವನ್ನ ಬ್ಯಾಂಕಿಗೆ ತನ್ನ ಅಧಿಕಾರದ ಅವಧಿಯಲ್ಲಿ ಕಟ್ಟಲಾಗಿದೆ. ಆದರೆ ಮುತ್ತಣ್ಣ ಶೆಟ್ಟಿ ನೇತೃತ್ವದಲ್ಲಿದ್ದಂತಹ ಸಮಿತಿ ಬ್ಯಾಂಕಿಗೆ ನಗದನ್ನೇ ಪಾವತಿಸಿಲ್ಲ, ಲೆಕ್ಕಪತ್ರವನ್ನೇ ಮಂಡಿಸಿಲ್ಲ. ಸ್ವಾರ್ಥದ ಲಾಭಕ್ಕಾಗಿ ಮಾಡಿದಂತಹ ವ್ಯವಸ್ಥೆಯಿಂದಾಗಿ ತಗಾದೆ ಎದ್ದಿದೆ. ಇನ್ನು ಹತ್ತು ವರ್ಷಗಳ ಹಿಂದೆ ಖಾಸಗಿ ಫೈನಾನ್ಸ್ ಅವರ ಕೈಯಲ್ಲಿ ಹತ್ತು ಲಕ್ಷ ಹಣವನ್ನ ಮುತ್ತಣ್ಣ ಶೆಟ್ಟಿ ನೀಡಿದ್ದು, ಅದರ ಲಾಭ ತಿಂಗಳಿಗೆ ಮೂವತ್ತು ಸಾವಿರ ಬರ್ತಿದೆ ಎಂಬುದು ಫೈನಾನ್ಸ್ನವರೇ ತನ್ನ ಬಳಿ ಹೇಳಿದ್ದಾರೆ. ಸಾವಿರದ ಒಂಬೈನೂರ ಮೂವತ್ತ ಒಂದರಲ್ಲಿ ಮದ್ರಾಸ್ ಸರ್ಕಾರದ ಅವಧಿಯಲ್ಲಿ ಕ್ಷೇತ್ರ ಎಂಡೋಮೆಂಟ್ ಆಗಿದೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಅಂದಿನ ಅಧಿಕಾರಿಗಳು ಹೊರಡಿಸಿರುವ ಆದೇಶದ ಪ್ರತಿಯಲ್ಲಿ ಭಂಡಾರ ಮನೆ ಮತ್ತು ಭದ್ರತಾ ಕೊಠಡಿ ದೈವಸ್ಥಾನ ಪಕ್ಕದಲ್ಲೇ ಆಗ್ಬೇಕು ಅನ್ನೋದು ಇದೆ. ಅದರ ಪ್ರಕಾರ ಭಂಡಾರ ಮನೆಯನ್ನ ದೈವಸ್ಥಾನದ ಸಮೀಪದಲ್ಲೇ ಕಟ್ಟಲಾಗಿತ್ತು ಎಂದ್ರು. ಇನ್ನು ಮೇ ಇಪ್ಪತ್ತ ಒಂದರಿಂದ ಇಪ್ಪತ್ತ ಮೂರರವರೆಗೆ ಕೊಂಡಾಣ ಜಾತ್ರೆ, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ವಾರ್ಷಿಕ ನೇಮ ಜರುಗಲಿದೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ರಮೇಶ್ ಕೊಲ್ಯ, ಜಯಂತ್ ಸಂಕೋಲಿಗೆ ಉಪಸ್ಥಿತರಿದ್ದರು.
ಹೊಡೆದಾಕಿದ್ರು. ಅದರ ಬಗ್ಗೆ ನಮ್ಮ ಗ್ರಾಮಸ್ಥರ ಅವರ ವಿರುದ್ಧ ಅರ್ಜಿ ಯಾರು ಹೊಡೆದಾಕಿದ್ದಾರೆ ಅವರ ಮೇಲೆ ನಾವು ಅರ್ಜಿ ಕೊಟ್ಟದಕ್ಕೆ ಉಳ್ಳಾಲ ಆರಕ್ಷಕ ಠಾಣೆಯಲ್ಲಿ ಆಡಳಿತಾಧಿಕಾರಿ ಅವರ ಅಧಿಕಾರಿಯವರು ಅಲ್ಲಿ ಅರ್ಜಿ ಕೊಟ್ಟಿದ್ದರು ಅವರ ವಿರುದ್ಧ. ಅದಕ್ಕೆ ಅಲ್ಲಿ ಅವರ ಮೇಲೆ ಪ್ರಕರಣ ದಾಖಲಾಗಿದೆ. ಅದು ಕೋರ್ಟಲ್ಲಿ ಈಗ ಅದನ್ನು ಕೇಸು ದಾಖಲಾಗಿ ಅದು ತನಿಖೆ ಆಗ್ತಾ ಇದೆ. ಅದರ ಎಡೆಯಲ್ಲಿ ನಾವು ಮಾರ್ಚ್ ನಾಲ್ಕು ತಾರೀಕಿಗೆ ಗ್ರಾಮಸ್ಥರು ಸಂಘ ಸಂಘಟನೆಯವರು ಸೇರಿ ಕೋಟೆಕಾರು ಪಟ್ಟಣ ಪಂಚಾಯತ್ ಮುಂಭಾಗ ನಾವೊಂದು ಬ ಇದು ಹೊಡೆದಾಕಿದ ಭಂಡಾರ ಮನೆಯನ್ನು ಹೊಡೆದಾಕಿದ ಬಗ್ಗೆ ನಾವು ಪ್ರತಿಭಟನೆ ಮಾಡಿದರು. ಅದರ ಬಗ್ಗೆ ಜಿಲ್ಲಾಧಿಕಾರಿಯವರ ಸೂಚನೆ ಮೇರೆಗೆ ಸಂಬಂಧಪಟ್ಟ ಇಲಾಖೆಯವರು, ಧಾರ್ಮಿಕ ಪರಿಷತ್ತು ಮತ್ತು ಇತರ ಮುಖ್ಯಾಧಿಕಾರಿಯವರು ಮತ್ತು ಎ ಡಿ ಸಿಯವರು ಬಂದು ತನಿಖೆ ಮಾಡಿ ಯಾರು ಆರೋಪಿ ಪ್ರಥಮ ಕಳೆದ ವರ್ಷ ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಒಂದು ನೋಟಿಸ್ ಕೊಟ್ಟರು ಮುತ್ತಣ್ಣ ಶೆಟ್ಟಿಯವರಿಗೆ ಮತ್ತು ಅವರ ಇತರರಿಗೆ. ಈ ನೀವು ಇನ್ನು ಮುಂದಕ್ಕೆ ಭಂಡಾರ ಮನೆ ಹೊಡೆದಾಕಿದ ಕಾರಣ ಅಲ್ಲಿ ನಿಮ್ಮ ಮೇಲೆ ಕ್ರಿಮಿನಲ್ ಕೇಸು ದಾಖಲಾಗಿದೆ, ಆದ ಕಾರಣ ಅಲ್ಲಿ ನಿಲ್ಲಬಾರದು ಅಂತೇಳಿ. ಅದು ಡಿ ಸಿ ಅವರ ಆದೇಶದ ಮೇ ಆದೇಶವನ್ನು ಅವರು ಕರ್ನಾಟಕ ರಾಜ್ಯ ಹಿಂದೂ ಧಾರ್ಮಿಕ ದತ್ತಿ ಆಯುಕ್ತರಿಗೆ ಅರ್ಜಿ ಮಾಡಿದರು. ಅದು ವಾದ ವಿವಾದ ಆಗಿ ಇದೇ ವರ್ಷ ಇಪ್ಪತ್ತೈದನೇ ಇಸವಿಯಲ್ಲಿ ಫೆಬ್ರವರಿ ಇಪ್ಪತ್ತ ಏಳು ತಾರೀಕಿಗೆ ಒಂದು ಆದೇಶ ಬಂತು. ನಿಮ್ಮ ಮೇಲೆ ನೂತನವಾಗಿ ರಚಿಸಿದ ಭಂಡಾರ ಮನೆಯನ್ನು ಹೊಡೆದಾಕಿದ ಕಾರಣ ನೀವು ಪ್ರಥಮ ಆರೋಪಿಯಾದ ಕಾರಣ ಅದು ಇತ್ಯರ್ಥ ಆಗದೆ ನೀವು ಗುರಿಕಾರ ಮುಂಡಾಸುಕಟ್ಟಿ ಗುರಿಕಾರ ಸ್ಥಾನದಲ್ಲಿ ನಿಲ್ಲಬಾರದೆಂದೇಳಿ ಆಯುಕ್ತರ ಆದೇಶ ಆಗಿತ್ತು. ಅದನ್ನು ಉಲ್ಲಂಘನೆ ಮಾಡಿ ಮೊದಲು ನಡೆದಂಥ ವೈದ್ಯನಾಥನ ವಲಸರಿ ಜಾತ್ರೆಯಲ್ಲಿ ಆದೇಶವನ್ನು ಉಲ್ಲಂಘನೆ ಮಾಡಿ ಅವರು ಪುನಃ ಮುಂಡಾಸು ಕಟ್ಟಿ ನಿಂತಿದ್ರು. ಈಗ ನೂತನವಾಗಿ ಒಂಬತ್ತು ಜನ ಸದಸ್ಯರ ಒಂದು ಕಮಿಟಿಯೂ ಆಗಿದೆ. ಅವರು ಒಟ್ಟು ಸೇರಿ ಕಾನೂನನ್ನು ಉಂಗ ಉಲ್ಲಂಘನೆ ಮಾಡಿದ್ದಾರೆ. ನಾನು ಅದರ ಬಗ್ಗೆ ನಾನು ಏಳು ತ ಮೇ ಏಳು ತಾರೀಕಿಗೆ ನಾನು ಪುನಃ ಡಿ ಸಿ ಅವರಿಗೆ ಅರ್ಜಿ ಕೊಟ್ಟಿದ್ದೆ. ಅದರ ಬಗ್ಗೆ ಇಲ್ಲಿ ಪುನಃ ಇವರಿಗೆ ವ್ಯವಸ್ಥಾ ನೂತನವಾಗಿ ರಚನೆಯಾದ ವ್ಯವಸ್ಥಾಪನಾ ಸಮಿತಿಗೆ ಅವರಿಗೆ ಒಂದು ಲೆಟ್ರು ಈಗ ಜಾರಿ ಆಗಿದೆ ಅಂತೇಳಿ ಮೊನ್ನೆ ನನಗೆ ಶನಿವಾರ ಹೇಳಿದರು. ಆದರೆ ಏನು ನನಗೆ ಈಗ ಈ ಮಾಧ್ಯಮದ ಮೂಲಕ ಭಕ್ತರಿಗೆ ತಿಳಿಸಿದರೆ ಕೊಂಡಾಣದ ಕಾರಣಿಕ ಏನು ಅಂತ ಹೇಳಿದರೆ, ಹೊಡೆದ ಮರುದಿವಸ ಅದೇ ದಿವಸ ನಾವು ಊರಿನವರು ಸಂಘ ಸಂಸ್ಥೆಯವರು ಹೋಗಿ ಕೊಂಡಾಣ ಕ್ಷೇತ್ರದಲ್ಲಿ ಪಿಲಿಚಾಮುಂಡಿ ದೈವದ ಗರ್ಭಗುಡಿ ಎದುರಿನಲ್ಲಿ ನಾವೊಂದು ಪ್ರಾರ್ಥನೆ ಮಾಡಿದ್ದೇವೆ. ಕೊಂಡಾಣ ಕ್ಷೇತ್ರ ಅಂತ ಹೇಳಿದರೆ ಅದು ಬಹಳ ಕಾರ್ಣಿಕದ ಕ್ಷೇತ್ರ. ದಕ್ಷಿಣ ಈಚೆ ಕರಾವಳಿಯಲ್ಲಿ ಕೊಂಡಾಣ, ಅಲ್ಲಿ ಉತ್ತರಕ್ಕೆ ಇಲ್ಲಿ ನಮ್ಮ ಪೂರ್ವಕ್ಕೆ ನಮ್ಮ ಧರ್ಮಸ್ಥಳ. ನಾನು ಮೊದಲು ತುಂಬ ಸಲ ನಾನು ಇದರ ಬಗ್ಗೆ ನಾನು ಮಾಧ್ಯಮದ ಮೂಲಕ ಹೇಳಿದ್ದೇನೆ. ಕೊಂಡಾಣ ಕ್ಷೇತ್ರದ ಹೆಸರನ್ನು ಹೆಸರೇ ಹೇಳ್ತಾ ಇರಲಿಲ್ಲ. ಆದರೆ ಅಂಥ ಬ ದೊಡ್ಡ ಒಂದು ಒಂದು ಗಣದಾರಿ ಕೆಲಸ ಮಾಡಿದ್ದೇವೆ ಅಂತೇಳಿ ಮುತ್ತಣ್ಣ ಶೆಟ್ಟರು ಅದನ್ನು ಮಾಡಿದರು. ಆದರೆ ನಾವು ಮಾರ್ಚ್ ಮೂರು ತಾರೀಕಿಗೆ ನಾವು ಪ್ರಾರ್ಥನೆ ಮಾಡಿದ ಪ್ರತಿಫಲ ಒಂದು ವರ್ಷ ಹೋಗುವ ಮೊದಲೇ ಯಾರು ಪ್ರಧಾನ ಅಲ್ಲಿ ಕಾರಣಕರ್ತರು ಹೊಡೆದಾಗಲಿಕ್ಕೆ ಅವರು ಇನ್ನು ಮುಂದಕ್ಕೆ ಅಲ್ಲಿ ಒಂದು ಮುಖ್ಯ ಸ್ಥಾನದಲ್ಲಿ ನಿಲ್ಲಬಾರದು ಅಂತೇಳಿ ಆದೇಶ ಆಗಿದೆ. ಕೊಂಡಾಣ ಕ್ಷೇತ್ರ ಅಂತ ಹೇಳಿದರೆ ಅದು ಅಂಥದ್ದು ಒಂದು ಒಂದು ಕ್ಷೇತ್ರ. ಆದ ಕಾರಣ ನನ್ನ ಮುಂದಕ್ಕೆ ಅವರು ಬರಬೇಕು ಅಂತಂದರೆ ಕ್ರಿಮಿ ಅವರ ಮೇಲೆ ಇದ್ದ ಒಂದು ಕ್ರಿಮಿನಲ್ ಕೇಸು ಮುಗಿದ ಮೇಲೆ ಅವರು ನನಗೆ ಅಧಿಕಾರ ಉಂಟು ಅಂತ ಹೇಳಿ ಅವರು ಇಲ್ಲಿ ಯಾವುದ ಕೋರ್ಟಲ್ಲಿ ಅವರಿಗೆ ಆದೇಶ ಆಯಿತಾ ಅದೇ ಕೋರ್ಟಲ್ಲಿ ಇವರು ಪುನಃ ಅವರು ಅರ್ಜಿ ಹಾಕಬೇಕು, ಆಮೇಲೆ ತೀರ್ಮಾನ ಆಗ್ತದೆ. ಅಲ್ಲಿವರೆಗೆ ಮುತ್ತಣ್ಣ ಶೆಟ್ರು ಕೊಂಡಾಣದ ಬಗ್ಗೆ ಮುತ್ತಣ್ಣ ಶೆಟ್ಟರ ಹತ್ರ ಒಂದು ಹರಿಕೆ ರೂಪದಲ್ಲಿ ಅಥವಾ ಒಂದು ಹರಕೆ ರೂಪದಲ್ಲಿ ಯಾರು ಸಂಪರ್ಕ ಮಾಡಬಾರದು. ಅಲ್ಲಿ ಮುತ್ತಣ್ಣ ಶೆಟ್ಟರು ಏನು ಮಾಡಿದ್ದಾರೆ ಅಂತ ಮುಂದಕ್ಕೆ ಏನು ಬರ್ತದೆ ಯಾವುದು ಅಂತ ನಾವು ಹೇಳ್ತಾ ಇದ್ದೇವೆ. ಆದ ಕಾರಣ ಎಲ್ಲ ಭಕ್ತರ ಹತ್ರ ಹೇಳುದು ಮುತ್ತಣ್ಣ ಶೆಟ್ಟರಿಗೂ ಕೊಂಡಾಣ ಕ್ಷೇತ್ರಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ನಮ್ಮ ಧಾರ್ಮಿಕ ಪರಿಷತ್ತು ಆಯೋಗದಿಂದಲೇ ಆಯ್ಕೆ ಆಗಿದೆ. ಅಲ್ಲಿ ಅಧ್ಯಕ್ಷನಾಗಿ ಒಳ್ಳೆಯ ಕೆಲಸ ಮಾಡಬೇಕು ನನ್ನನ್ನು ನನ್ನ ಆಯ್ಕೆ ಮಾಡಿದ್ದಾರೆ ಹೊರತು ಅಲ್ಲಿ ನಾವು ಮಾಡಿದ್ದನ್ನು ಹೊಡೆದಾಕಲಿಕ್ಕೆ ಅದು ಅದು ನನ್ನ ನನ್ನ ಹೆಸರಿಗೆ ಬೇಕಾಗಿ ಮಾಡಿದ್ದಲ್ಲ. ಎಲ್ಲ ಕೆಲವರು ಹೇಳ್ತಾ ಇದ್ದಾರೆ ಅದಕ್ಕೆ ಪರವಾನಿಗೆ ಇಲ್ಲ, ಕೊಂಡಾಣ ಕ್ಷೇತ್ರದ ಹೆಸರಲ್ಲಿ ಜಾಗ ಇಲ್ಲ ಅಂತ ಹೇಳಿ. ಐದು ಸೆನ್ಸ್ ಜಾಗವನ್ನು ದಾನಿಗಳು ತೆಗೆದುಕೊಟ್ಟಿದ್ದಾರೆ. ಅದು ಭೂ ಪರಿವರ್ತನೆ ಆದ ಜಾಗ. ಆಮೇಲೆ.